ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಒಂದು ವೈವಿಧ್ಯಮಯವಾದ ಬೆಳಗಿನ ನಾಷ್ಟಾನ ಮಾಡಿ ತೋರ್ಸಕತ್ತೇನೆ ರೀ. ಇದು ಬೇರೆ ಎದರಿಂದನೂ ಮಾಡಿರೋಂತಹ ನಾಷ್ಟ ಅಲ್ರಿ, ಉಳ್ದಂತಹ ರೊಟ್ಟಿ ಚಪಾತಿಯಿಂದ ಈ ಥರ ನಾಷ್ಟ ಮಾಡ್ಕೋಬೋದು ರೀ. ಬೆಳಗ್ಗೆ ಈ ಥರ ಮಾಡಿ ಮಕ್ಳಿಗೆ ಕೊಟ್ರೆ ನಾವು ಎದ್ರೊಳಗೆ ಮಾಡೇವಿ ಅನ್ನೋದು ಗೊತ್ತಾಗಲ್ಲ ರೀ. ಮೊಸರು ಜೊತೆಗೆ ಮಸ್ತ್ ಕಾಂಬಿನೇಷನ್ ರೀ ಇದು. ನೋಡಿರಿ, ನಾನು ಒಂದು ಎರಡು ಮೂರು ದಿವಸದಿಂದ ಉಳ್ದಂತಹ ರೊಟ್ಟಿಗಳನ್ನು ಈ ಥರ ಸಣ್ಣದಾಗಿ ಮುರ್ಕೊಂಡು ಇದನ್ನು ಎರಡರಿಂದ ಮೂರು ನೀರೊಳಗೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋದು. ಅಂದ್ರೆ ನೀರೆಲ್ಲ ಬಸ್ತಿಟ್ಕೊಂಡಿರೋದು ರೀ. ನೆನ್ಸೋದೇನು ಬ್ಯಾಡ್ರಿ, ಇದನ್ನ ಬರೀ ನೀರೊಳಗೆ ಹಾಕಿ ತೊಳೆದ್ರೆ ಸಾಕ್ರಿ. ನಾವು ಹಚ್ಚೋ ಅವಲಕ್ಕಿ ಹಚ್ತೇವಲ್ರಿ, ಹಚ್ಚೋ ಅವಲಕ್ಕಿನ ದಪ್ಪನು ಅದನ್ನು ಹೆಂಗೆ ತೊಳಿತೇವೆ ಆ ಥರ ತೊಳೆದ್ರೆ ಸಾಕ್ರಿ. ಅಷ್ಟು ಸ್ಮೂತಾಗಿರ್ಬೇಕ್ರಿ ತೊಳೆದಾಗವು. ನಾನೀಗ ಇದಕ್ಕೆ ಇನ್ನೊಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ರಿ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕೊಂಡನ್ರಿ. ಈಗ ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆನೂ ಕೂಡ ಹಾಕೊತೇನೆ ರೀ. ಇದೆಲ್ಲ ಕೆಂಪಾಗಿಂದ ನಾನು ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಎರಡು ಉಳ್ಳಾಗಡ್ಡಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮೆತ್ತಗಾಗೋ ಹಂಗೆ ಫ್ರೈ ಮಾಡ್ಕೊತಾನೆ ರೀ ಸ್ನೇಹಿತರೆ. ಈಗ ನೋಡಿರಿ, ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡೆ ರೀ. ಈಗ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ಇದು ನಾನು ನಾನು ಎರಡರ ಎರಡರಿಂದ ಮೂರಷ್ಟು ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ರಿ. ಈಗ ಉಳ್ಳಾಗಡ್ಡಿನೂ ಇದಕ್ಕೆ ಹಾಕೊತಾನೆ ರೀ. ಇದು ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಉಳ್ಳಾಗಡ್ಡಿ. ಆಮೇಲೆ ಉಳ್ದಂತಹ ತರಕಾರಿಗಳನ್ನು ಹಾಕೋಣನ್ರಿ. ನಾನು ಇದಕ್ಕೆ ಒಂದು ಕ್ಯಾರೆಟ್ ರೀ, ಒಂದು ಸ್ವಲ್ಪ ಕ್ಯಾಬೇಜು ಮತ್ತು ಆಲೂಗಡ್ಡಿನ ಸಣ್ಣಗೆ ಹೆರಿದಿಟ್ಕೊಂಡನ್ರಿ. ಇದಿಷ್ಟು ನಾನು ಹಾಕಂತಹ ತರಕಾರಿಗಳು ರೀ. ನೀವು ಬೇಕಂದ್ರೆ ಇದಕ್ಕೆ ಬಟಾಣಿ ಬೀನ್ಸನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು ಆದ್ರೆ ಇದಕ್ಕೆ ಬರೀ ಮೂರ ತರಕಾರಿಗಳನ್ನು ಯೂಸ್ ಮಾಡಿರೋದ್ರಿ. ನೋಡಿರಿ ಸ್ನೇಹಿತರೆ, ಈಗ ಉಳ್ಳಾಗಡ್ಡೆ ಎಲ್ಲ ಮೆತ್ತಗಾಗದ್ರಿ. ಈಗ ನಾನು ತುರಿದಂತಹ ಒಂದು ಒಂದು ಕ್ಯಾರೆಟು ಮತ್ತು ಸ್ವಲ್ಪ ಒಂದು ಅರ್ಧದಷ್ಟು ಕ್ಯಾಬೇಜ್ ರೀ, ಒಂದು ಆಲೂಗಡ್ಡೆ ಮೇಲೆ ಸಿಪ್ಪಿ ತೆಗೆದು ಹೆರಿದಂತಹ ಒಂದು ಆಲೂಗಡ್ಡಿನ ಹಾಕ್ಕೊಂಡು ಚೆನ್ನಾಗಿ ಕೈಯಾಡ್ಕೊತಾನೆ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ಉಳ್ದಂತಹ ಸಾಮಗ್ರಿಗಳನ್ನು ಒಂದೊಂದಾಗಿ ಹಾಕ್ತಾ ಹೋಗ್ತಾನೆ ರೀ. ಆಮೇಲೆ ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿಂದ ರೊಟ್ಟಿ ಸೇರಿಸ್ಬಿಟ್ರೆ ನಮ್ಮ ಬೆಳಗಿನ ನಾಷ್ಟ ರೊಟ್ಟಿ ಒಗ್ಗರಣೆ ರೆಡಿ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿ ನನ್ನ ಉತ್ತರ ಕರ್ನಾಟಕದ ಹೊಸ ಚಾನಲ್ಗೆ ಆಶೀರ್ವಾದ ಮಾಡಿ, ಸಪೋರ್ಟ್ ಮಾಡಿ ಬೆಳೆಸಿರೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಚಾನಲ್ನ ಬೆಳೆಸ್ರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಇದಕ್ಕೆ ಸ್ವಲ್ಪ ಟಮೆ ಒಂದು ಮೂರಷ್ಟು ಟೊಮೆಟೊ ಹಾಕೋಣನ್ರಿ. ಯಾಕಂದ್ರೆ ನಾನು ಇದಕ್ಕೆ ಹುಣ್ಸೆ ಹುಳಿ ಹಾಕೋಣಂಗಿಲ್ಲ ರೀ. ಹಾಗಾಗಿ ಎಲ್ಲ ತರಕಾರಿಗಳು ಬೆಂದಾಗಿಂದ ನಾನು ಟೊಮೆಟೊ ಹಾಕೋಣನ್ರಿ. ಹಂಗೆ ಹಾಕೋದ್ರಿಂದ ನಮ್ಮ ಟೊಮೆಟೊ ಸಾಫ್ಟಾಗಿ ಬೆಂದೊಕ್ಕವ್ರಿ. ಫಸ್ಟಿಗೆ ಹಾಕ್ಬಿಟ್ರೆ ಎಲ್ಲವೂ ಕಚ ಕಚ ಅಂತಂದು ಬೇಯಂಗೆ ಇಲ್ರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಂಡೆ ರೀ. ಉಪ್ಪು ಹಾಕಿದ ಮೇಲೆ ಇದು ಎಲ್ಲ ಸಾಫ್ಟಾಗಿ ಬೆಂದು ಹೊಕ್ಕತ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೊಂಡನ್ರಿ. ಈಗ ಇದು ಎಲ್ಲನೂ ಚೆನ್ನಾಗಿ ಒಂದು ಸತಿ ಕೈ ಆಡ್ಕೊಂಡಾಗಿಂದ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂತಾನೆ. ನಾನು ಇದನ್ನು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಒಗ್ಗರಣೆ ಚೆನ್ನಾಗಿ ಬೇಯಿಸೇನ್ರಿ. ಯಾಕಂದ್ರೆ ನಾವು ರೊಟ್ಟಿ ಹಾಕಿಂದ ಇದನ್ನು ಬೇಯ್ಸಂಗಿರಂಗಿಲ್ಲ ರೀ. ಹಾಗಾಗಿ ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡನ್ರಿ. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕೊಂಡಾನಿ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕೊಂಡಾನಿ ಒಂದು ಸ್ಪೂನಷ್ಟು. ಈಗ ಇದನ್ನು ಪೂರ್ತಿ ಇನ್ನೊಂದು ಸತಿ ಕಲಸ್ಕೊಂಡು ಮತ್ತು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ನಾನು ನೆನೆಸಿದಂತಹ ರೊಟ್ಟಿಗಳನ್ನು ಕೂಡ ಇದಕ್ಕೆ ಸೇರಿಸಿ ನಾನೀಗ ಇದನ್ನು ರೊಟ್ಟಿ ಒಗ್ಗರಣೆ ಅಥವಾ ಉಪ್ಪಿಟ್ಟನ್ನು ತಯಾರು ಮಾಡ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಚಾನಲ್ನಲ್ಲಿ ಬರುವ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಾಕತ್ತೈತಿ ಅಂತ ಭಾವಿಸಿದ್ದೇನೆ ರೀ. ಹಂಗಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾನು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೊಂಡನ್ರಿ. ಹಾಕೊಂಡಿಂದ ಇನ್ನೊಂದ್ಸತಿ ಕೈ ಆಡ್ಕೊಂಡು ಈಗ ನಾನು ತೊಳೆದು ಇಟ್ಟಿರೋಂತಹ ರೊಟ್ಟಿ ಅಥವಾ ನಿಮ್ಮ ರೊಟ್ಟಿ ಇರ್ಬೋದು ಅಥವಾ ಚಪಾತಿ ಇರ್ಬೋದು ರೀ, ಯಾವ್ದಾದ್ರು ಇರಲಿ, ಅದನ್ನು ಅದನ್ನು ಈ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿರೋದನ್ನು ನಾನು ಕಲಸಿ ತೋರಿಸ್ತೇನೆ ನೋಡಿರಿ, ಎಷ್ಟು ಮಸ್ತಾಗಿ ನಮ್ಮ ಬೆಳಗಿನ ನಾಷ್ಟ ರೆಡಿ ಆಯಿತು ಅನ್ನೋದನ್ನು. ಯಾಕಂದರೆ ಎಲ್ಲ ಕಡೆನೂ ರೊಟ್ಟಿ ಮಾಡಂಗಿಲ್ಲ ರೀ ಜೋಳದ ರೊಟ್ಟಿನ, ಅವರು ಚಪಾತಿ ಉಳ್ದಿರ್ತವೆ, ಅವಾಗ ಅವರು ಇದನ್ನು ಈ ಟೈಪ್ ಮಾಡ್ಕೊಂಡ್ರೆ ಮಸ್ತ್ ಆಕೈತ್ರಿ ಈ ನಾಷ್ಟ. ನಮ್ಮ ಕಡೆ ನಾವು ಜೋಳ ಜೋಳದ ರೊಟ್ಟಿ ಡೈಲಿ ಮಾಡೋದ್ರಿಂದ ಒಂದು ಎರಡು ಉಳ್ದಿರ್ತಾವೆ ರೀ, ಅವಾಗ ನಾವು ಈ ಥರ ನಾಷ್ಟ ಮಾಡ್ಕೊಂಡ್ರೆ ಬೆಳಗಿನ ನಾಷ್ಟ ಮುಗಿದು ಹೋಕೈತ್ರಿ. ನೋಡಿರಿ ಸ್ನೇಹಿತರೆ, ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ ನಮ್ಮ ನಾಷ್ಟ ರೆಡಿ ಆಗೈತಿ ಅನ್ನೋದನ್ನು. ಈಗ ನಾನು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಿಮ್ಗೆ ತೋರಿಸ್ತೇನೆ ನೋಡಿರಿ. ಇದು ಮಕ್ಕಳಂತೂ ನಾವು ಹೆಂಗೆ ಮಾಡೇವಿ ರೊಟ್ಟಿನ ತಿನ್ನೋಕೊಲ್ಲೆ ಅಂದವ್ರು ಈ ಥರ ಮಾಡಿಕೊಟ್ರಿ, ನಾವು ಯಾವ ಟೈಪ್ ಮಾಡೇವಿ ಅನ್ನೋದು ಗೊತ್ತಾಗಂಗಿಲ್ಲ ರೀ. ಅಷ್ಟು ಇಷ್ಟಪಟ್ಟು ತಿಂತಾರೆ ರೀ. ಮನೆ ಮಂದಿಗೆಲ್ಲ ಇದು ಇಷ್ಟ ಆಕೈತ್ರಿ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸ್ರಿ. ಈ ರೆಸಿ ಈ ರೆಸಿಪಿಯೊಂದಿಗೆ ಇವತ್ತಿನ ಅಡುಗೆನ ಮುಗಿಸ್ತಾ ಇದ್ದೀನಿ ರೀ ಸ್ನೇಹಿತರೆ. ಇನ್ನೊಂದು ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರ.